ಜೈ ಹಿಂದ್, ಜೈ ಭಾರತ್. ನಾನು ನಿಮ್ಮ ಅಣ್ಣ ಬಾಂಡ್. ಇವತ್ತು ರಾಜ್ಯಸಭಾ ಸದಸ್ಯ ವೀರೇಂದ್ರ ಜೈನನ ಮತ್ತೊಂದು ಬಣ್ಣ ಬಯಲಾಗಿದೆ. ನಾನು ಮೊದಲಿಂದಲೂ ಹೇಳ್ಕೊಂಡು ಬಂದಿದ್ದೀನಿ, ನಮ್ಮ ತಂಟೆಗೆ ಬರಬೇಡಿ, ನಮ್ಮ ತಂಟೆಗೆ ಬಂದ್ರೆ ನಾವು ಯಾರನ್ನೂ ಬಿಡೋಲ್ಲ, ನಾವಾಗಿಯೇ ಯಾರ ತಂಟೆಗೂ ಹೋಗಲ್ಲ. ಹಾಗಾಗಿ ನಾವು ಇವತ್ತು ನಮ್ಮ ತಂಟೆಗೆ ಬಂದವ್ರನ್ನ ನಾವು ಯಾವತ್ತೂ ಸುಮ್ಮನೆ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಅದೇ ರೀತಿ ಇವತ್ತು ಈ ನಮ್ಮ ರಾಜ್ಯಸಭಾ ಸದಸ್ಯನ ಬಂಡವಾಳ ಒಂದು ಮಹಿಳೆ ಹೊರಗಾಕಿದ್ದಾಳೆ. ಅವಳ ಹೆಸರು ಅನಿತಾ ಕಾಸರಗೋಡು. ನಿಮಗೆ ಗೊತ್ತಿರಬಹುದು, ರಾಧಿಕಾ ಕಾಸರಗೋಡು ಅಂತ ಇರುವಂತಹ ಮಹಿಳೆ ಹೆಸರನ್ನ ಬದಲಾಯಿಸಿಕೊಂಡು ಅನಿತಾ ಕಾಸರಗೋಡು ಮಾಡಿಕೊಂಡು ಈ ನಮ್ಮ ಸೌಜನ್ಯ ಹೋರಾಟಕ್ಕೆ ಬರ್ತಾಳೆ. ಇವಳು ಮೊದಲನೇದಾಗಿ ಧರ್ಮಸ್ಥಳದಿಂದ ಇವಳ ಹೋರಾಟ ಪ್ರಾರಂಭ ಆಗುತ್ತೆ. ಇವಳು ಮೊದಲನೇದಾಗಿ ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ಒಂದು ಪೋಸ್ಟ್ ಮಾಡ್ತಾಳೆ. ಆ ಪೋಸ್ಟ್ ಅಲ್ಲಿ ಏನ್ ಬರೀತಾಳೆ ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ, ಸೌಜನ್ಯ ವಿಚಾರದಲ್ಲಿ ನ್ಯಾಯ ಕೊಡಿಸುವವರು ಕಮ್ಯುನಿಸ್ಟರು ಮತ್ತು ಕೇರಳದವರು. ನೋಡಿ, ಇವಳು ಏನ್ ಬರ್ದಿದ್ದಾಳೆ ಸ್ಟಾರ್ಟಿಂಗ್ ಅಲ್ಲಿ, ಸೌಜನ್ಯ ವಿಚಾರದಲ್ಲಿ ನ್ಯಾಯ ಕೊಡಿಸುವವರು ಕಮ್ಯುನಿಸ್ಟ್ನವರು ಮತ್ತು ಕೇರಳದವರು. ಸೆಕೆಂಡ್ ಬರೀತಾಳೆ, ಜೊತೆಗೆ ಮುಸ್ಲಿಂ ಸಮುದಾಯದವರು, ನಕಲಿ ಹಿಂದೂಗಳಲ್ಲ, ಬಿಜೆಪಿ, ಮೋದಿ, RSS ನವರಲ್ಲ. ಮೂರನೇದೇನ್ ಬರೀತಾಳೆ, ಇದನ್ನೇ ನಾನು ಹೇಳಿದ್ದು, ಕೇರಳದ ಕಮ್ಯುನಿಸ್ಟರಿಂದ ಮಾತ್ರ ಇದಕ್ಕೊಂದು ಅಂತ್ಯ ಹಾಡೋಕೆ ಸಾಧ್ಯ ಅನ್ನುವ ಮಾತನ್ನ ಇವಳು ಸೌಜನ್ಯ ಪರ ಹೋರಾಟದಲ್ಲಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಮೊದಲು ಒಂದು ಪೋಸ್ಟ್ ಮಾಡ್ತಾಳೆ. ಈ ಪೋಸ್ಟ್ ಮಾಡಿದಾಗ್ಲೇ ಈ ಧರ್ಮಸ್ಥಳದ ಕಡೆಯವರು ಅಪಪ್ರಚಾರ ಮಾಡ್ತಾ ಇದ್ದಾರೆ, ದೇವಸ್ಥಾನದ ಮೇಲೆ ಷಡ್ಯಂತ್ರನ ಮಾಡ್ತಾ ಇದ್ದಾರೆ, ದೇವಸ್ಥಾನದ ಮೇಲೆ ಇವತ್ತು ಮುಸ್ಲಿಂನವ್ರನ್ನ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈ ಧರ್ಮಸ್ಥಳದ ರಾಜ್ಯಸಭಾ ಸದಸ್ಯ ವೀರೇಂದ್ರ ಜೈನನ ಕಡೆಯವರು ಎಲ್ಲ ಕಡೆ ಪ್ರಚಾರ ಮಾಡ್ತಾರೆ. ಆವಾಗ ಮಹೇಶ್ ಶೆಟ್ಟಿ ತಿಮರೋಡಿಯವರು ಕಮ್ಯುನಿಸ್ಟ್ ಪಾರ್ಟಿಯಿಂದ ಜನರನ್ನ ಕರೆಸಿದ್ದಾರೆ, ಹಾಗಾಗಿ ದೇವಸ್ಥಾನದ ಮೇಲೆ ಇವ್ರದ್ದು ಟಾರ್ಗೆಟ್ ಆಗಿದೆ ಅಂತ ಹೇಳ್ಬಿಟ್ಟು ಅದೇ ಒಂದು ವಿಷಯನ ದೇವಸ್ಥಾನದ ಮೇಲೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ದೇವಸ್ಥಾನದ ಹೆಸರು ಹಾಳು ಮಾಡ್ತಿದ್ದಾರೆ, ಇವ್ರದ್ದು ಟಾರ್ಗೆಟ್ ದೇವಸ್ಥಾನ, ಇನ್ಯಾವುದೂ ಅಲ್ಲ, ಸೌಜನ್ಯ ಹೋರಾಟ ಬರೀ ಒಂದು ನೆಪಗೆ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ಧರ್ಮಸ್ಥಳದ ಕಡೆಯವರು ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ನಾನು ಮೊದಲೇ ಹೇಳಿದ್ದೆ, ಈ ಅನಿತಾ ಕಾಸರಗೋಡ್ ಎನ್ನುವವಳು ಇವಳು ಸೌಜನ್ಯ ಹೋರಾಟದಲ್ಲಿ ಇರೋಳಲ್ಲ, ಇವಳು ಬಂದಿರೋದು ಧರ್ಮಸ್ಥಳದ ಕಡೆಯಿಂದಲೇ ಅನ್ನೋದನ್ನ ನಾನು ಹೇಳಿದ್ದೆ. ನಾನು ಈ ವಿಡಿಯೋ ಕೊನೆಗೊಂದು ಮಾತು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇವಳ್ದು ಯಾವ್ಯಾವ ರೀತಿ ಬಂಡವಾಳ ಹೊರಗೆ ತೆಗಿಬೇಕು ಅದನ್ನ ನಾನು ನಿಮ್ ಮುಂದೆ ಇಡ್ತಾ ಇದ್ದೀನಿ.
ಮೊದಲು ಇವಳು ಪೋಸ್ಟ್ ಮಾಡಿದಂತ ವಿಷಯನ ನಾನು ನಿಮ್ಗೆ ಹೇಳ್ದೆ. ಎರಡನೇದು ಏನಾಗುತ್ತೆ ಅಂತ ಹೇಳಿದ್ರೆ, ಇವಳು ನಾನು ಹೋರಾಟದಲ್ಲಿ ಇದ್ದೀನಿ, ಸೌಜನ್ಯಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ದವಳು ಇವಳು ಡೆಲ್ಲಿಗೆ ಬರ್ತಾಳೆ. ಡೆಲ್ಲಿಗೆ ಹೋರಾಟಗಾರರು ಹೋಗಿದ್ದ ದಿವಸ ಇವಳು ಡೆಲ್ಲಿಗೆ ಬಂದವಳು ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ಅಲ್ಲಿ ಯಾವ್ಯಾವ ನ್ಯೂಸ್ ಅವ್ರು ಬಂದಿದ್ದಾರೆ, ಇವರು ಎಲ್ಲಿ ಸ್ಟೇ ಆಗ್ತಾರೆ, ಇವ್ರ ಜೊತೆ ಯಾರ್ಯಾರಿದ್ದಾರೆ, ಇವ್ರದ್ದು ಏನೆಲ್ಲ ಮಾತುಕತೆ ಆಗ್ತಿದೆ, ಅದನ್ನೆಲ್ಲ ಕನ್ನಡದ ಟಿವಿ ಚಾನೆಲ್ ಅಜಿತ್ ಹನುಮಕ್ಕನರ್, ಅವನ ಹೆಸರು ಸರಿಯಾಗಿ ಗೊತ್ತಿಲ್ಲ, ಅಜಿತ್ ನ್ಯೂಸ್ ರಿಪೋರ್ಟರ್ ಯಾರಿದ್ದಾನೆ, ಆಮೇಲೆ ಪವರ್ ಟಿವಿ ರಿಪೋರ್ಟರ್ ಯಾರಿದ್ದಾನೆ, ಇವ್ರು ಎಲ್ರಿಗೂ ಇವಳು ಅಲ್ಲಿಂದ ಎಲ್ಲ ಮಾಹಿತಿನ ಕೊಡ್ತಾ ಇದ್ಲು. ಇವಳು ಡೆಲ್ಲಿಗೆ ಬಂದಿರೋದು ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಬೇಕಂತ ಬಂದಿರ್ಲಿಲ್ಲ. ಇವಳು ಈ ಹೋರಾಟಗಾರರ ಮುಂದಿನ ಪ್ಲಾನ್ ಏನು, ಇವ್ರು ಏನ್ ಮಾಡ್ತಾರೆ, ಅಲ್ಲಿ ಯಾವ ಯಾವ ನ್ಯೂಸ್ ಚಾನೆಲ್ ಅವ್ರು ಬರ್ತಾ ಇದ್ದಾರೆ, ಅವ್ರನ್ನೆಲ್ಲ ಇವರು ಮೊದಲೇ ಸೆಟಪ್ ಮಾಡ್ಕೊಳ್ತಾ ಇದ್ರು. ಇವಳನ್ನ ಕಳಿಸಿದ್ದು ಇದೇ ನಮ್ಮ ಧರ್ಮಸ್ಥಳದಲ್ಲಿರುವಂತಹ ಅತ್ಯಾಚಾರಿಗಳು. ಇಂಥ ಈ ಅತ್ಯಾಚಾರಿಗಳಿಗೆ ನಾಚಿಕೆ ಆಗಬೇಕು. ಇವರು ಮಾಡ್ಕೊಂಡು ಬಂದಂತಹ ಈ ಒಂದು ಅಲ್ಕ ಕೆಲಸದಲ್ಲಿ ಇವತ್ತು ಇವ್ರದೇ ಮಾನ ಮರ್ಯಾದಿನ ಆ ಹೆಂಗ್ಸು ನಿಮ್ಮೆಲ್ಲರ ಮುಂದೆ ಇಟ್ಟಿದ್ದಾಳೆ. ನಾನಿವಾಗ ಮೂರನೇದು ಹೇಳ್ತೀನಿ ಏನಂದ್ರೆ, ಆವತ್ತಿನ ದಿವಸ ಇವಳು ಪೋಸ್ಟ್ ಮಾಡಿದ ಮೇಲೆ ಇವಳ ಮೇಲೆ ನಿಶ್ಚಿಲ್ ಜೈನ ಅನ್ನೋನ್ ಕೂಡ ಕೇಸ್ ಹಾಕ್ತಾನೆ, ಧರ್ಮಸ್ಥಳದವ್ರು ಕೂಡ ಕೇಸ್ ಹಾಕ್ತಾರೆ. ಒಂದು ಕೇಸಲ್ಲಿ ಗಿರೀಶ್ ಮಟ್ಟಣ್ಣವ್ರ ಜೊತೆ ಇವಳ ಹೆಸರು ಸೇರಿಸ್ತಾರೆ. ಮೊದಲನೇ ಆರೋಪಿ ಜಾಗದಲ್ಲಿ ಗಿರೀಶ್ ಮಟ್ಟಣ್ಣದ ಹೆಸರು ಸೇರಿಸ್ತಾರೆ. ಆದ್ರೆ ಆ ಗಿರೀಶ್ ಮಟ್ಟಣ್ಣ ಜೊತೆ ಇವಳ ಹೆಸರು ಸೇರಿಸ್ಬೇಕನ್ನೋ ವಿಷಯ ಎಲ್ಲೂ ಇರ್ಲಿಲ್ಲ. ಯಾಕಂದ್ರೆ ಅವ್ರು ಹೇಳಿರುವಂತಹ ಮಾತಲ್ಲಿ ಯಾವುದು ಕೇಸ್ ಹಾಕ್ಸ್ಕೊಳ್ಳಂತಹ ಮಾತನ್ನ ಅವ್ರು ಹೇಳಿರ್ಲಿಲ್ಲ. ಆದ್ರೂ ಗಿರೀಶ್ ಮಟ್ಟಣ್ಣ ಮೇಲೆ ಒಂದು ಕೇಸ್ ಮಾಡ್ತಾರೆ. ಆ ಕೇಸ್ ಮಾಡಿದ್ಮೇಲೆ ಅದರಲ್ಲಿ ಇವಳ ಹೆಸರನ್ನು ಸೇರಿಸ್ತಾರೆ. ಇವಳ ಹೆಸರು ಅದರಲ್ಲಿ ಸೇರಿಸ್ಬೇಕು ಅನ್ನೋದೇ ಇರ್ಲಿಲ್ಲ. ಈ ವಿಷಯದಲ್ಲಿ ಅವರೇ ಎಕ್ಸ್ಪ್ಲೈನ್ ಮಾಡಬಹುದು. ವಿಷಯ ಇಷ್ಟೇ, ಗಿರೀಶ್ ಮಟ್ಟಣ್ಣ ಜೊತೆ ಇವಳ ಹೆಸರನ್ನ ಸೇರಿಸ್ಬಿಟ್ಟು ಅವ್ರ ಮೇಲೆ ಒಂದು ಕೇಸ್ ಹಾಕ್ತಾರೆ. ನೋಡಿ, ಇವರು ಮೊದಲಿಂದಲೇ ಮಾಡ್ಕೊಂಡು ಬಂದಂತಹ ಪ್ಲಾನ್ ಇದು. ಈ ಪ್ಲಾನ್ ಅಲ್ಲಿ ಇವರು ಪ್ರತಿಯೊಂದು ಕಡೆ ಇವಳನ್ನ ಮುಂದೆ ಬಿಟ್ಟು ಹೋರಾಟದಲ್ಲಿ ನಡೆಯುವಂತಹ ಎಲ್ಲಾ ವಿಷಯನ ತಿಳ್ಕೋಬೇಕು ಅಂತ ಹೇಳ್ಬಿಟ್ಟು ಇವರು ಈ ಒಂದು ಹಲ್ಕಾ ಕೆಲಸ ಮಾಡ್ಕೊಂಡು ಬರ್ತಾರೆ. ಇದಾದ್ಮೇಲೆ ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಧರ್ಮಸ್ಥಳದಲ್ಲಿ ಇನ್ನೂ ಅನೇಕ ಬೇರೆ ಬೇರೆ ರೀತಿಯ ಸಭೆಗಳು ನಡೆಯುತ್ತೆ, ಇನ್ನು ಅನೇಕ ರೀತಿಯಲ್ಲಿ ತನಿಖೆಗಳು ಕೂಡ ಆಗ್ತಾ ಹೋಗುತ್ತೆ. ಆದ್ರೆ ಇವಳು ಏನ್ ಮಾಡ್ತಾಳೆ, ಎಲ್ಲಾ ಹೋರಾಟಗಾರರ ಜೊತೆ ಚೆನ್ನಾಗಿರ್ತಾಳೆ, ಎಲ್ರ ಹತ್ರ ವಿಷಯನ ತಿಳ್ಕೊಳ್ತಾ ಇರ್ತಾಳೆ. ಏನೇನು ವಿಷಯ, ಏನ್ ನಡೀತಾ ಇದೆ, ಮುಂದೆ ಏನಾಗುತ್ತೆ. ಮಹೇಶ್ ಶೆಟ್ಟರ್ ಜೊತೆ ಚೆನ್ನಾಗಿರ್ತಾಳೆ, ಕುಸುಮಾಕನ ಜೊತೆ ಚೆನ್ನಾಗಿರ್ತಾಳೆ. ಈ ರೀತಿ ಎಲ್ಲ ಮಾಡ್ಕೊಂಡು ಇವಳು ಒಳಗಡೆ ಒಂದು ಕುತಂತ್ರಿ ತರ ಕೆಲಸ ಮಾಡ್ತಾ ಇರ್ತಾಳೆ. ಅಂದ್ರೆ ಒಂದು ಬ್ರೋಕರ್ ತರ, ಒಂದು ದಲ್ಲಾಳಿ ರೀತಿಯಲ್ಲಿ ಇವಳು ಒಂದು ಕೆಲಸ ಮಾಡ್ತಾಳೆ, ಯಾರಿಗೂ ಗೊತ್ತಾಗಲ್ಲ. ಎಲ್ಲ ಹೋರಾಟಗಾರರ ಮುಂದೆ ಇವಳು ನಾಟಕ ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ನನ್ನ ಮೇಲೂ ಕೇಸ್ ಹಾಕ್ಸಿದ್ದಾರೆ, ನನಗೆ ಕೆಲಸ ಮಾಡೋ ಜಾಬ್ ಎಲ್ಲಿ ನಂದಿದೆ ಅಲ್ಲಿ ನನಗೆ ಸಮಸ್ಯೆಗಳಾಗ್ತಾ ಇದ್ದಾವೆ, ಅದೆಲ್ಲ ನನಗೆ ಯಾವ ಲೆಕ್ಕನೂ ಇಲ್ಲ, ನಾನು ನಿಶ್ಚಿಲ್ ಜನನ ಮಾತ್ರ ಯಾವತ್ತಿಗೂ ಬಿಡಲ್ಲ, ಈ ರೀತಿ ಎಲ್ಲ ಇವಳು ವಿಡಿಯೋ ಮಾಡಿ ಹಾಕ್ತಾ ಇರ್ತಾಳೆ. ಕೊನೆಗೆ 2-3 ಕೇಸ್ ಇವಳ ಮೇಲೆ ಹಾಕೊಂಡ ಮೇಲೆ ಇವಳು ಯಾವುದೇ ಕೂಡ ವಿಡಿಯೋ ಮಾಡಲ್ಲ. ಆವಾಗ ಎಲ್ರಿಗೂ ಒಂದೇ ಮಾತು ಹೇಳ್ತಾಳೆ, ನಾನಿನ್ನು ಈ ವಿಚಾರದಲ್ಲಿ ಸುಮ್ಮನೆ ಇರ್ತೀನಿ, ಸೈಲೆಂಟ್ ಆಗ್ತೀನಿ, ನನಗೆ ಜಾಬಿಗೆ ಪ್ರಾಬ್ಲಮ್ ಆಗ್ತಾ ಉಂಟು, ಇದನ್ನೆಲ್ಲ ಹೇಳ್ಬಿಟ್ಟು ಇವಳು ಸೈಲೆಂಟ್ ಆಗ್ತಾಳೆ. ಒಂದ್ 2 ವರ್ಷ ಇವಳು ಎಲ್ಲೂ ಮಾತಾಡಲ್ಲ. ಇವಳದು ಮೊದಲನೇ ಮುಖ್ಯವಾದ ಕೆಲಸ ಏನಿದ್ದಿದ್ದಂತ ಹೇಳಿದ್ರೆ, ಸೌಜನ್ಯ ಹೋರಾಟಕ್ಕೆ ಎಂಟ್ರಿ ಹೊಡಿಬೇಕು, ಕಮ್ಯುನಿಸ್ಟ್ ಪಾರ್ಟಿಗಳು ಮಾತ್ರ ಸೌಜನ್ಯಗೆ ನ್ಯಾಯ ಕೊಡ್ಸೋಕೆ ಸಾಧ್ಯ ಅಂತ ಹೇಳ್ತಾಳೆ. ಆವಾಗ ಅವರೇ ಇವಳ ಮೇಲೆ ಒಂದು ಕೇಸ್ ಹಾಕಿಸ್ತಾರೆ, ಎಲ್ರನ್ನು ನಂಬಿಸ್ತಾರೆ. ಅದಾದ್ಮೇಲೆ ಇವಳೊಂದು ವಿಡಿಯೋ ಮಾಡಿ ಹಾಕ್ತಾಳೆ. ಆ ವಿಡಿಯೋ ಇಷ್ಟರವರೆಗೆ ನಮಗೆ ಸಿಗ್ಲಿಲ್ಲ. ದಯವಿಟ್ಟು ಆ ವಿಡಿಯೋ ಎಲ್ಲಾದ್ರೂ ಇದ್ರೆ ನಮಗೆ ಅದನ್ನ ಶೇರ್ ಮಾಡಿ. ಆ ವಿಡಿಯೋದಲ್ಲಿ ಇವಳು ಏನ್ ಹೇಳ್ತಾಳೆ ಅಂದ್ರೆ, ಧರ್ಮಸ್ಥಳ ದೇವಸ್ಥಾನಕ್ಕೆ ಕಲ್ಲು ಹೊಡಿಸ್ತೀವಿ, ಕೊಲೆ ಮಾಡಿಸ್ತೀವಿ, ಮುಸ್ಲಿಂ ಸಮುದಾಯದವ್ರನ್ನ ಕರೆಸ್ಬಿಟ್ಟು ನಾವು ಸೌಜನ್ಯಳಿಗೆ ನ್ಯಾಯ ಕೊಡಿಸ್ತೀವಿ, ಈ ರೀತಿ ಎಲ್ಲ ಆ ವಿಡಿಯೋದಲ್ಲಿ ಹೇಳ್ತಾಳೆ. ಅದನ್ನೇ ಅವರು ಸಾಕ್ಷಿ ಮಾಡಿಕೊಂಡು ದೇವಸ್ಥಾನದ ಮೇಲೆ ಇವರು ಮುಸ್ಲಿಂನವ್ರನ್ನ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಟಾರ್ಗೆಟ್ ಮಾಡೋಕೆ ಈ ರೀತಿ ಇವಳನ್ನ ಒಂದು ಮಧ್ಯೆ ಹಾಕ್ತಾರೆ. ಎಲ್ಲಾ ನಮ್ಮ ಕರ್ನಾಟಕದ ಮುಸ್ಲಿಂ ಸಮುದಾಯದವರು ಇದನ್ನ ಮೊದಲು ನೀವು ಕೂಡ ಈ ವಿಚಾರದಲ್ಲಿ ನಮಗೆ ಎಲ್ರಿಗೂ ಸಪೋರ್ಟ್ ಮಾಡಿ. ಯಾಕಂತ ಹೇಳಿದ್ರೆ ನಿಮ್ಮನ್ನ ಸುಮ್ಮನೆ ಈ ವಿಚಾರದಲ್ಲಿ ಹಾಕಿದ್ದಾರೆ. ಅಂದ್ರೆ ದೇವಸ್ಥಾನದ ವಿಚಾರ ನಾವು ಯಾವತ್ತಾದ್ರೂ ಮಾತಾಡುವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಟೀಮ್ನವರು ದೇವಸ್ಥಾನದಿಂದ ಬರುವಂತಹ ಹಣನ ಮುಸ್ಲಿಂನವರಿಗೂ ಕೊಡಿಸೋ ಹಾಗೆ ಮಾಡಬೇಕು, ಅದಕ್ಕೆ ಇವ್ರದ್ದು ಪ್ರಯತ್ನ ಅಂತ ಹೇಳ್ತಾರೆ. ನಮ್ದು ಪ್ರಯತ್ನ ಅದಲ್ಲ, ನಮ್ದು ಪ್ರಯತ್ನ ಅತ್ಯಾಚಾರಿಗಳು ಧರ್ಮಸ್ಥಳದಲ್ಲಿ ಆ ದೇವಸ್ಥಾನದ ಒಳಗಡೆ ಇದ್ರೆ ಅವರಿಗೆ ಶಿಕ್ಷೆ ಆಗ್ಬೇಕನ್ನೋದು ಮಾತ್ರ. ಜೊತೆಗೆ ನಮ್ಮ ಹಿಂದೂ ದೇವಾಲಯದ ಮೇಲೆ ನಮ್ಮ ಕೇಸರಿ ಬಾವುಟ ಹಾರಬೇಕು, ಅದು ನಮ್ಮ ಒಂದು ಉದ್ದೇಶ. ಅದು ಬಿಟ್ರೆ ಬೇರೆ ಯಾವುದು ಅಲ್ಲ. ಅಲ್ಲಿ ನಡೆದಿರುವಂತಹ ಹೆಣ್ಣು ಮಕ್ಕಳಿಗೆ, ಅಲ್ಲಿ ಆಗಿರುವಂತಹ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಬೇಕು, ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅನ್ನೋದು ಮಾತ್ರ ನಮ್ದು ಹೋರಾಟ. ನಮ್ಗೆ ದೇವಸ್ಥಾನನ ಮುಸ್ಲಿಂ ಸಮುದಾಯದವರಿಗೆ ಕೊಡಿಸಬೇಕು, ಇನ್ಯಾವುದೋ ಸಮುದಾಯದವರಿಗೆ ಕೊಡಿಸಬೇಕು ಅನ್ನೋ ಉದ್ದೇಶ ನಮ್ದಲ್ಲ. ಅದನ್ನ ನಾವು ಕೂಡ ಮಾಡಕ್ಕೆ ಬಿಡಲ್ಲ. ನಮ್ದಿಷ್ಟೇ, ದೇವಸ್ಥಾನ ಯಾರಿಗೆ ಸೇರಿದ್ದು, ದೇವಸ್ಥಾನದಲ್ಲಿ ಹಿಂದೂ ಬಾವುಟ ಹಾರಬೇಕು ಅನ್ನೋದಷ್ಟೇ. ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು, ಅತ್ಯಾಚಾರಿಗಳು ಯಾರಂತ ಗೊತ್ತಾಗಬೇಕು. ಆದ್ರೆ ಇವರು ಇಂಥ ಎಲ್ಲಾ ವಿಷಯಗಳು ಹೊರಗೆ ಬರಬಾರ್ದಂತ ಹೇಳ್ಬಿಟ್ಟು ಇಂಥ ಕಚಡಗಳನ್ನ ಬಿಡ್ತಾರೆ.
ಆ ಟೈಮಲ್ಲಿ ಇವಳು ಇದೇ ನಮ್ಮ ಸುರತ್ಕಲಲ್ಲಿ ಒಂದು ಮ್ಯಾರೇಜ್ ಬ್ಯೂರೋ ಒಂದು ಹೆಸರಲ್ಲಿ ಕಂಪನಿ ನಡೆಸ್ತಾ ಇರ್ತಾಳೆ. ಸುಮಾರು ಜನಕ್ಕೆ ಇವಳು ತಲೆಗೆ ಟೋಪಿ ಕೂರಿಸಿದಾಳೆ. ಆ ವಿಚಾರದಲ್ಲೂ ಕೂಡ ನಾವು ಬೇರೆನೆ ಒಂದು ವಿಡಿಯೋ ಮಾಡಿ ಹಾಕ್ತೇನೆ. ಈಗಷ್ಟೇ ಇವಳದು ಬಂಡವಾಳ ಹೊರಗೆ ಬಂದಿದೆ. ಇವಳು ಯಾರ ಕಡೆಯಿಂದ ಬಂದಿದ್ದಾಳೆ ಅದಕ್ಕೆ ಸಾಕ್ಷಿನ ನಾನು ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೆ ನೋಡಿ. ಮೊದಲೇ ತೋರಿಸಿದ್ರೆ ಆ ವಿಡಿಯೋದಲ್ಲಿ ಇರುವಂತಹ ಒಂದು ಇಂಟ್ರೆಸ್ಟ್ ಏನಿದೆ ಅದು ನೀವೆಲ್ಲರೂ ಕಳ್ಕೊಳ್ತೀರಾ. ಕೊನೆವರೆಗೆ ಇರಿ. ಇವಳ ಬಣ್ಣನ ಇವತ್ತು ನಾನು ಬಯಲು ಮಾಡಿದ್ದೀನಿ. ಇವಳು ಸುರತ್ಕಲಲ್ಲಿ ಎಷ್ಟು ಜನಗೆ ಟೊಪ್ಪಿ ಗುರ್ಸಿದಾಳೆ, ಯಾರ್ಯಾರ್ದು ದುಡ್ಡು ಇಟ್ಕೊಂಡು ಓಡೋಗಿದ್ದಾಳೆ, ಇನ್ನು ಯಾರ್ಯಾರಿಗೆ ಇವಳು ಹಣ ಕೊಡ್ಬೇಕು, ಯಾಕೆ ಹೆಸರು ಬದಲಾಯಿಸ್ಕೊಂಡ್ಲು, ಇದನ್ನೆಲ್ಲ ನಾನು ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಇಷ್ಟು ವಿಷಯ ಸತ್ಯ. ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ಇವಳನ್ನ ಇದೇ ನಮ್ಮ ರಾಜ್ಯಸಭಾ ಸದಸ್ಯ ವೀರೇಂದ್ರ ಜೈನ ಕಳ್ಸಿರೋದು. ಇವತ್ತು ಇವಳದು ಬಣ್ಣ ಬಯಲಾಗುತ್ತೆ. ವಿಡಿಯೋನ ಕೊನೆವರೆಗೆ ನೋಡಿ. ಅದಾದ್ಮೇಲೆ ಇದೇ ನಮ್ಮ ಧರ್ಮಸ್ಥಳದಲ್ಲಿ ಬೆಳ್ತಂಗಡಿಗೆ ಮಹಿಳೆಯರೆಲ್ಲ ಒಟ್ಟಾಗ್ತಾರೆ. ಕೊಂದವರು ಯಾರು ಅಂತ ಹೇಳ್ಬಿಟ್ಟು ಸಾವಿರಾರು ಹೆಣ್ಮಕ್ಳು ಈ ಬೆಳ್ತಂಗಡಿಗೆ ಬರ್ತಾರೆ ಡಿಸೆಂಬರ್ 16ಕ್ಕೆ. ಆವಾಗ ಇವಳು ಬರ್ತಾಳೆ, ಅವ್ರ ಜೊತೆ ಇವಳು ಬರ್ತಾಳೆ. ಸೌಜನ್ಯ ಮನೆಗೆ ಹೋಗ್ಬಿಟ್ಟು ಅವ್ರ ಮನೆಯಲ್ಲೇ ಕೂತು ಒಂದು ರಾತ್ರಿ ಅಲ್ಲೇ ಕಳೀತಾಳೆ. ಇವಳು ಸೌಜನ್ಯಗೆ ಹೋಗ್ಬಿಟ್ಟು ಮೊದಲು ನಮಸ್ಕಾರ ಮಾಡ್ಕೊಂಡು, ನಾನು ನನ್ನ ತಂಗಿಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀನಿ, ನಾನು ಯಾವತ್ತು ಹಿಂದೆ ಸರಿಯಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಪ್ರಮಾಣ ಕೂಡ ಮಾಡ್ತಾಳೆ. ಇವಳು ಮಾಡ್ಕೊಂಡು ಬಂದಂತಹ ನಾಟಕನ ಇವತ್ತು ನಮ್ಮ ಸೌಜನ್ಯ ಶಕ್ತಿ ನಿಮ್ಮ ಮುಂದೆ ಬಿಡಿಸಿ ತೋರಿಸ್ತಾ ಇದೆ. ಕೊಂದವರು ಯಾರು ಅನ್ನೋ ಸಭೆಗೆ ಇವಳು ಬಂದ್ಬಿಟ್ಟು ಎಲ್ಲೂ ಕೂಡ ಇಲ್ಲ, ಇವಳು ಯಾವ ರೀತಿಯಲ್ಲೂ ವಿಡಿಯೋ ಮಾಡಲ್ಲ, ಏನು ಕೂಡ ಹೇಳಲ್ಲ. ನಾನು ಇವಳು ಮಾಡಿದಂತ ಪೋಸ್ಟ್ ನ ಕೂಡ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇನ್ನೂ ಅನೇಕ ಬೇರೆ ಬೇರೆ ಪೋಸ್ಟ್ಗಳನ್ನ ನಾನು ಇವಾಗ ತೋರಿಸ್ತಾ ಹೋಗ್ತೀನಿ. ಇವಾಗ ಕೊಂದವರು ಯಾರು ಅನ್ನೋ ಸಭೆಗೆ ಬರ್ತಾಳೆ, ಆದ್ರೆ ಇವಳು ಎಲ್ಲೂ ವಿಡಿಯೋ ಮಾಡಲ್ಲ. ಆದ್ರೆ ಅಲ್ಲಿ ಅವತ್ತಿನ ದಿವಸ ಇವಳು ಕೆಲವೊಂದು ಮಹಿಳೆಯರಿಗೆ ಏನ್ ಹೇಳ್ತಾಳೆ ಅಂತ ಹೇಳಿದ್ರೆ, ನಾನಿನ್ನು ಈ ಹೋರಾಟದಲ್ಲಿ ಇಲ್ಲ, ನಂದಿದು ಕೊನೆ ಹೋರಾಟ, ಮಹಿಳೆಯರು ಇವತ್ತು ಒಟ್ಟಾಗಿದ್ದಕ್ಕೆ ನಾನು ಬಂದೆ, ಇನ್ನು ನಾನು ಬೇರೆ ರೀತಿ ಏನ್ ಮಾಡ್ತೀನಿ ನಿಮಗೆ ಗೊತ್ತಾಗುತ್ತೆ, ನಾನಿನ್ನು ಈ ಹೋರಾಟದಲ್ಲಿ ಇಲ್ಲ, ಈ ರೀತಿ ಕೆಲವೊಂದು ಮಹಿಳೆಯರಿಗೆ ಹೇಳ್ತಾಳೆ. ಆದ್ರೆ ಅವತ್ತು ಅವರಿಗೆ ಯಾರಿಗೂ ಅರ್ಥ ಆಗಲ್ಲ. ಇದಾದ್ಮೇಲೆ ಇವಳು ಮುಂದೆ ಮುಂದೆ ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ಯೂಟ್ಯೂಬ್ ಅಲ್ಲಿ ಒಂದು ಚಾನಲ್ ಓಪನ್ ಮಾಡ್ತಾಳೆ. ನಾನು ಸೌಜನ್ಯ ವಿಚಾರದಲ್ಲಿ ಹಿಂದೆ ಇದ್ದೆ, ನಾನಿನ್ನು ನನಗೆ ಬಹಳಷ್ಟು ಜನ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ನನಗೆ ಮೆಸೇಜ್ ಆಗ್ತಿದ್ದಾರೆ, ನೀವು ಯಾಕೆ ಸುಮ್ಮನೆ ಇದ್ದೀರಾ, ನೀವು ವಿಡಿಯೋ ಮಾಡಿ ಅಂತ ಹೇಳಿದ್ದಾರೆ. ಈ ರೀತಿ ಎಲ್ಲ ಹೇಳ್ಕೊಂಡು ಬರ್ತಾಳೆ ಸ್ಟಾರ್ಟಿಂಗ್ ಅಲ್ಲಿ. ಅದಾದ್ಮೇಲೆ ಇವಳ ಉದ್ದೇಶ ಏನಿದೆ ಅಂತ ಹೇಳಿದ್ರೆ, ಇವಳಿಗೆ ಮೊದಲೇ ಈ ಧರ್ಮಸ್ಥಳದ ಈ ಅತ್ಯಾಚಾರಿಯ ಗ್ಯಾಂಗ್ನವ್ರು ಯಾರಿದ್ದಾರೆ ಇವಳಿಗೆ ಮೊದಲೇ ಎಲ್ಲ ಮಾಹಿತಿ ಕೊಡ್ತಾ ಇದ್ರು. ಅಂದ್ರೆ ಇನ್ನು ಫೆಬ್ರವರಿ ತಿಂಗಳು ಬಂದಾಗ ಸೌಜನ್ಯ ವಿಚಾರ ಸಿಬಿಐಗೆ ಹೋಗುತ್ತೆ, SIT ಅವರು ಮತ್ತೆ ಬಂಗ್ಲಾಗುಡ್ಡೆಗೆ ಹೋಗ್ತಾರೆ. ಇವಾಗ ನೀನು ಹೋರಾಟದವ್ರದ್ದು ಒಂದು ಅಪಪ್ರಚಾರ ಮಾಡು, ನೀನ್ ಇವತ್ತು ಅವ್ರ ಬಗ್ಗೆ ವಿಡಿಯೋ ಮಾಡಿ ಹಾಕು ಅಂತ ಹೇಳ್ತಾರೆ. ಆ ಸಂದರ್ಭಕ್ಕೆ ಇವಳು ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ಸಡನ್ಲಿ ಆಗಿ ಇವಳು ಹೋರಾಟದಲ್ಲಿರುವಂತವ್ರು ಕೆಲವೊಂದು ಸಮಸ್ಯೆಯಲ್ಲಿ ಇದ್ದವ್ರನ್ನ ಮೊದಲಿಂದಲೇ ಅವರಿಗೆಲ್ಲ ಇವಳು ಹಣ ಕೊಡ್ಕೊಂಡು ಬಂದಿರ್ತಾಳೆ.
ಅದೇ ರೀತಿ ನಾನೇ ಒಂದು ಏನಾದ್ರೂ ವ್ಯಾಪಾರ ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ಅದಕ್ಕೆ ಏನಾದ್ರೂ ಐಡಿಯಾ ಕೊಡಿ ಅಂತ ಹೇಳ್ಬಿಟ್ಟು ಪ್ರಶಾಂತ್ ಅವ್ರನ್ನ ಮಾತಾಡ್ತಾಳೆ. ಅವ್ರ ಜೊತೆ ಒಂದು ಬಿಸ್ನೆಸ್ಗೆ ಇವರು ಡೀಲ್ ಮಾಡ್ತಾರೆ. ಅದರಲ್ಲಿ ಒಂದು 15,000 ರೂಪಾಯಿ ಹಣ ಇವಳು ಅಡ್ವಾನ್ಸ್ ಹಾಕ್ತಾಳೆ. ಆ 15,000 ಹಣಕ್ಕೋಸ್ಕರ ಇವಳು ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ ರಂಪಾಟ ಮಾಡಿಬಿಡ್ತಾಳೆ. ಇವಳು ಹೋರಾಟದಲ್ಲಿ ಇರುವಂತವರಿಗೆ ಇನ್ನೂ ಸುಮಾರು ಜನಕ್ಕೆ ದುಡ್ಡು ಕೊಟ್ಟಿದ್ದಾಳೆ. ಯಾಕಂತ ಹೇಳಿದ್ರೆ ಇವಳದು ಉದ್ದೇಶ ಏನಂತ ಹೇಳಿದ್ರೆ, ಇವಳು ಇವಳ ಮನೆ ದುಡ್ಡು ಯಾರಿಗೂ ಕೊಡ್ತಾ ಇಲ್ಲ, ಇವಳ ಕೈಲಿ ದುಡ್ಡು ಕೊಡಿಸ್ತಾ ಇದ್ದಾರೆ. ಎಲ್ಲರನ್ನು ಇವಳು ಏನ್ ಮಾಡಿದ್ಲು ಅಂತ ಹೇಳಿದ್ರೆ ತನ್ನ ಕಡೆ ಸೆಳ್ಕೊಳ್ಳೋಕೆ, ಅಂದ್ರೆ ನೀವೆಲ್ಲ ನನ್ ಜೊತೆ ಇರಿ, ನಿಮಗೆ ಇಲ್ಲಿ ಸೌಜನ್ಯ ಹೋರಾಟಗಾರರು ಯಾರು ದುಡ್ಡು ಕೊಡಲ್ಲ, ದುಡ್ಡು ಸೌಜನ್ಯ ಹೋರಾಟಗಾರರು ಯಾರಿಗಾದ್ರೂ ಎಲ್ಲಿಂದ ಕೊಡ್ತಾರೆ? ಇಲ್ಲಿ ಯಾರು ದುಡ್ಡು ಜೇಬಲ್ಲಿ ಇಟ್ಕೊಂಡವ್ರು ಹೋರಾಟಕ್ಕೆ ಬಂದಿಲ್ಲ, ಇಲ್ಲಿ ಬರೀ ಎಲ್ಲ ಹೋರಾಟ ಮಾಡ್ತಿರೋದು ಅಷ್ಟೇ. ಹಾಗಾಗಿ ಇವಳು ಸಮಸ್ಯೆ ಇರೋರ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವರಿಗೆಲ್ಲ ಹಣ ಕೊಡಕ್ ಸ್ಟಾರ್ಟ್ ಮಾಡ್ತಾಳೆ. ಎಲ್ಲ ಇವಳು ಮೊದ್ಲಿಂದಲೂ ಪ್ಲಾನ್ ಮಾಡ್ಕೊಂಡು ಬಂದಿರುವಂತದ್ದು. ಕೊನೆಗೆ ಪ್ರಶಾಂತ್ ಅವರು ಮಧ್ಯ ಇವ್ರು ಏನ್ ನಡೆದಿದೆ ಅದು ನಮಗೆ ಯಾರಿಗೂ ಏನು ಗೊತ್ತಿಲ್ಲ. ಆದ್ರೆ ಇವಳಿಗೆ ಅವ್ರ ಕಡೆಯಿಂದ 15,000 ಬರಕ್ಕಿರುತ್ತೆ ಅಂತ ಹೇಳ್ಬಿಟ್ಟು ಇವಳು ಆ ವಿಚಾರದಲ್ಲಿ ಎಲ್ಲಾ ಸೌಜನ್ಯ ಪರ ಹೋರಾಟಗಾರರಿಗೆ ಫೋನ್ ಮಾಡಿ ಹೇಳ್ತಾಳೆ, ನಂದು ದುಡ್ಡು ನೀವು ಕೊಡಿ ಅಂತ. ಮೊದಲು ಗಿರೀಶ್ ಮಟ್ಟಣ್ಣಗೆ ಹೇಳ್ತಾಳೆ, ಜಯಂತ್ ಅವರಿಗೆ ಹೇಳ್ತಾಳೆ, ಸುಧೀರ್ ಮಲ್ಯಾಡಿಗೆ ಹೇಳ್ತಾಳೆ, ದಿನೇಶ್ ಗಾಣಿಗ ಅವ್ರಿಗೆ ಹೇಳ್ತಾಳೆ, ಪ್ರಶಾಂತ್ ಹತ್ರ ಜಗಳ ಮಾಡ್ತಾಳೆ, ಕೊನೆಗೆ ನನ್ನ ಹೆಸರಾಗ್ತಾಳೆ, ವಿಜಯ್ ನಾರವಿ ಹೆಸರಾಗ್ತಾಳೆ. ಇವರೆಲ್ಲರ ಹೆಸರು ಹಾಕ್ಬಿಟ್ಟು ಮಧ್ಯ ಇವಳು ಒಂದು ದೊಡ್ಡ ರೀತಿಲಿ ಪ್ಲಾನ್ ಮಾಡ್ಕೊಂಡು ಬಂದಂತವಳು ಏನೋ ಒಂದು ದಾರಿ ತಪ್ಪಿಸ್ಬೇಕು. ಯಾಕಂತ ಹೇಳಿದ್ರೆ ಸೌಜನ್ಯದ ವಿಚಾರ CBI ಅವ್ರ ಕೈಗೆ ಹೋಗ್ತಾ ಇದೆ, ಜೊತೆಗೆ SIT ಅವರು ಬಂಗ್ಲಾಗುಡ್ಡೆಗೆ ಹೋಗ್ತಾ ಇದ್ದಾರೆ, ಇವಳಿಗೆ ಎಲ್ಲ ಮಾಹಿತಿ ಸಿಗುತ್ತೆ. ಇದೆಲ್ಲ ನಡೀತಾ ಇರುವಾಗ ಇವಳು ನಮ್ದೆಲ್ಲರದ ಹೆಸರು ಹಾಳು ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಹತ್ರ ಹಣ ಕೇಳಕ್ ಸ್ಟಾರ್ಟ್ ಮಾಡ್ತಾಳೆ. ಅಂತ ಹೇಳಿದ್ರೆ ನಾನು ಕೂಡ ಹೋರಾಟದವಳು, ನೀವು ನನಗೆ ಹಣ ಕೊಡಿ, ಇಲ್ಲಾಂದ್ರೆ ನೀವು ಪ್ರಶಾಂತ್ಗೆ ಹಣ ಕೊಡಿ, 15,000 ರೂಪಾಯಿ ಮಾಡಿಕೊಡಿ, ಅವ್ರು ನಮಗೆ ಕೊಡ್ತಾರೆ ಅಂತ. ನಮ್ದು ಒಂದೇ ವಿಷಯ ಇದ್ದಿದ್ದು, ನಾವು ಈ ವಿಚಾರದಲ್ಲಿ ನಿನಗೆ ಯಾಕೆ ಹಣ ಕೊಡಬೇಕು, ನಾವು ಹಣ ಕೊಡಕ್ಕೆ ಸಾಧ್ಯ ಇಲ್ಲ ಅಂತ ನಾವು ಹೇಳಿದ್ದು. ಅದ್ರ ಮೇಲೆ ನಮ್ದೆಲ್ಲರದ ಹೆಸರು ಅವರಿಗೆ ಇವರಿಗೆ ಇನ್ಯಾರ್ಯಾರ್ದು ಹೆಂಗಸರು ಹೆಸರು ಹಾಕ್ಬಿಟ್ಟು ಅವರಿಗೆ ಅವ್ರ ಮೇಲೆಲ್ಲ ಕಟ್ಕೊಡಕ್ ಸ್ಟಾರ್ಟ್ ಮಾಡ್ತಾಳೆ. ಇದರಲ್ಲಿ ನಮಗೇನು ಸಮಸ್ಯೆನೂ ಆಗಲ್ಲ, ನಮ್ದೇನು ಹೆಸರು ಹಾಳಾಗಲ್ಲ. ಆದ್ರೆ ಇವತ್ತಿನ ದಿವಸ ಸೌಜನ್ಯ ಶಕ್ತಿ ಏನಿದೆ ಅದು ಇವಳ್ದು ಬಣ್ಣ ಬಯಲು ಮಾಡಿದೆ. ಇದೇ ವಿಚಾರನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ವಿಡಿಯೋನ ಕೊನೆವರೆಗೆ ನೋಡಿ. ಇವಳು ಎಲ್ಲಿಂದ ಬಂದವಳು ಅನ್ನೋದಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ. ಆ ಸಾಕ್ಷಿ ಸಮೇತ ನಾನು ಇವತ್ತು ನಿಮ್ಗೆ ನಿಮ್ ಮುಂದೆ ಇಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇವಳು ಏನೆಲ್ಲ ಮಾಡಿದ್ಲು ಹೋರಾಟ ಹೆಸರು ಹೇಳ್ಕೊಂಡು ಅದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದರಿಂದ ಇದನ್ನೆಲ್ಲ ಮಾಡ್ಕೊಂಡು ಬಂದಂತ ಇವಳು ಈ ಹೋರಾಟದಲ್ಲಿ ನಮ್ದೆಲ್ಲರದ್ದು ಹೆಸರು ಕೆಡಿಸ್ಬೇಕಂತ ಹೇಳಿ ಗಿರೀಶ್ ಮಟ್ಟಣ್ಣ ಅವ್ರ ಹೆಸರು ಹಾಕ್ತಾಳೆ. ಅದ್ರಲ್ಲಿ ಅವಳು ಹೇಳ್ತಾಳೆ, ನಾನು ಯಾರು ನಂಬಿದ್ರು ಗಿರೀಶ್ ಮಟ್ಟಣ್ಣ ನಂಬಲ್ಲ, ಜಯಂತ್ ನಂಬಲ್ಲ, ಇನ್ಯಾರನ್ನು ನಂಬಲ್ಲ. ನಾನ್ ನಂಬೋದು ಮಹೇಶ್ ಶೆಟ್ಟಿ ಅವ್ರನ್ನ ಮಾತ್ರ. ನಾನು ಸೌಜನ್ಯ ತಾಯಿನ ಮಾತ್ರ ನಂಬ್ತೀನಿ. ನನಗೆ ಈ ಒಂದು ವಿಚಾರದಲ್ಲಿ ನನಗೆ ಪ್ರಸನ್ನ ರವಿ ಅವರು ಬಹಳ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಪ್ರಸನ್ನ ರವಿ ಅವ್ರನ್ನ ಬಹಳ ಹೊಗಳ್ತಾಳೆ. ನಾವು ಅವತ್ತು ಈ ವಿಚಾರದಲ್ಲಿ ಅವರಿಗೆ ಎಷ್ಟೇ ಫೋನ್ ಮಾಡಿದ್ರು ಅವ್ರು ಫೋನ್ ರಿಸೀವ್ ಮಾಡಲ್ಲ. ಅದ್ರ ಮೇಲೆ ಅವರು ಒಂದು ವಿಡಿಯೋ ಮಾಡಿ ಹಾಕ್ತಾರೆ, ಅದ್ರಲ್ಲಿ ಹೇಳ್ತಾರೆ ನನಗೆ ಯಾರು ಫೋನ್ ಮಾಡ್ಲಿಲ್ಲ ಅಂತ ಹೇಳ್ಬಿಟ್ಟು. ಇದೆಲ್ಲ ಯಾಕೆ ನಡೀತೋ ಅದ್ಯಾವುದು ನಮಗೆ ಗೊತ್ತಿಲ್ಲ. ಆದ್ರೆ ಇವಳು ನಿಜವಾಗ್ಲೂ ಸೌಜನ್ಯ ಹೋರಾಟದವಳು ಹೌದಾ ಅಲ್ವಾ ಅನ್ನೋದು ನೀವು ಕೊನೆವರೆಗೆ ನೋಡಿ. ನಿಮಗೆ ಇನ್ನಷ್ಟು ವಿಷಯನ ನಾನು ಇದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇಂಥವ್ರನ್ನ ನಾವು ಸುಮ್ಮನೆ ಬಿಡಬಾರ್ದು. ನಮಗೆ ಯಾವಾಗ ಇವ್ರದ್ದು ಬಂಡವಾಳ ಗೊತ್ತಾಯ್ತು, ಯಾವಾಗ ಆ ಬಂಡವಾಳನ ಅಣ್ಣಪ್ಪ ಮಂಜುನಾಥ ಸ್ವಾಮಿ ಸೇರ್ಕೊಂಡು ಸೌಜನ್ಯ ಶಕ್ತಿಯಿಂದ ನಮಗೆ ತಿಳಿದಿದೆ, ಅದನ್ನ ನಾವು ನಿಮ್ ಮುಂದೆ ಇಡ್ಲೇಬೇಕು. ಯಾರು ಸುಮ್ನೆ ಕೂತ್ರು ಅಣ್ಣ ಬಾಂಡ್ ಸುಮ್ನೆ ಕೂರಲ್ಲ. ಯಾರೇ ಸುಮ್ನೆ ಕೂತ್ರು ಈ ಅಣ್ಣ ಬಾಂಡ್ ಸುಮ್ನೆ ಕೂರಲ್ಲ. ನನ್ನ ತಂಟೆಗೆ ಬಂದ್ರೆ ನಾನು ಯಾರನ್ನು ಬಿಡಲ್ಲ. ನಾನು ಮೊದಲು ಹೇಳಿದ್ದೀನಿ, ಇವ್ರದ್ದು ಯಾವ್ದು ಫೇಕ್ ಅಕೌಂಟ್ ಗ್ಯಾಂಗ್ ಇತ್ತು ಅದರಲ್ಲಿ ನಾನು ಯಾರನ್ನ ಹಿಡಿಬೇಕು ಅವ್ರನ್ನ ನಾನು ಹಿಡಿದಿದ್ದೀನಿ. ಇನ್ನೂ ಒಂದು 10 ಫೇಕ್ ಅಕೌಂಟ್ ಮೇಲೆ ನಾನು ಕೇಸ್ ಮಾಡಿದ್ದೀನಿ, ಅವ್ರನ್ನು ನಾನು ಹಿಡಿತೀನಿ. ಅದರಿಂದ ಯಾರಿದ್ದಾರೆ ಅದನ್ನು ನಾನು ಮುಂದೆ ಒಂದು ದಿವಸ ತೋರಿಸ್ತೀನಿ. ನಾನು ಇವತ್ತು ಹೇಳಿದ್ದೀನಿ ನನ್ನ ಮೇಲೆ, ಅದನ್ನು ನಾನು ಮುಂದೆ ಮಾಡಿಯೇ ಮಾಡ್ತೀನಿ. ಅದಕ್ಕೆ ನನ್ನ ಅಣ್ಣ ಬಾಂಡ್ ಅಂತ ಹೇಳೋದು. ಸುಮ್ನೆ ಅಣ್ಣ ಬಾಂಡ್ ಆಗಕ್ಕೆ ಸಾಧ್ಯ ಇಲ್ಲ. ಆ ತರ ಆಗದಿದ್ದೀರ ಎಲ್ಲರೂ ಅಣ್ಣ ಬಾಂಡ್ ಆಗೋರು. ಮುಂದೆ ಏನಾಗುತ್ತೆ ಅದನ್ನ ಹೇಳ್ತೀನಿ. ಇವಳ ಬಗ್ಗೆ ಇಷ್ಟೆಲ್ಲ ಆದ್ಮೇಲೆ ಮೊನ್ನೆ ಫೆಬ್ರವರಿ 5ಕ್ಕೆ ಇದೇ ಪ್ರಸನ್ನ ರವಿ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇವ್ರದ್ದೊಂದು ಮೀಟಿಂಗ್ ಮಾಡಿಸ್ತಾರೆ. ಪ್ರಶಾಂತನ ಕರೆಸ್ಬಿಟ್ಟು ಇವಳನ್ನು ಕರೆಸ್ಬಿಟ್ಟು ಬೆಂಗಳೂರಿಂದ ಕೂರಿಸ್ಬಿಟ್ಟು ಇವ್ರದ್ದು ತೀರ್ಮಾನ ಮಾಡಿ ಕಳಿಸ್ತಾರೆ. ಆದ್ರೆ ಇವಳ್ದು 15,000ನ ನಾವು ಕೊಡಿಸ್ಲಿಲ್ಲ, ನಾವು ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು ಬೊಂಬೈ ಸೆಟ್ರುಗಳು ಎಲ್ರು ಕಳ್ರು, ಕುಂದಾಪುರದವ್ರು ಎಲ್ರು ಕಳ್ರು, ಈ ರೀತಿ ಎಲ್ಲ ವಾಯ್ಸ್ ಬಿಡ್ತಾಳೆ. ಆಮೇಲೆ ಎಲ್ಲಾ ಹೋರಾಟಗಾರರು ಬಣ್ಣ ಬಯಲು ಮಾಡ್ತೀನಿ ಅಂತಾನು ಹೇಳ್ತಾ ಬೊಗಳ್ತಾ ಹೋಗ್ತಾಳೆ. ನೋಡಿ, ಇದೆಲ್ಲ ಇವಳು ಮಾಡ್ಕೊಂಡು ಬಂದಿದ್ದು ಯಾಕೆ ಅನ್ನೋದನ್ನ ನಾನು ಹೇಳಕ್ ಹೋಗ್ತಾ ಇದ್ದೀನಿ. ಇವಳು ಎಲ್ಲಿಂದ ಬಂದ್ಲು, ಇವಳು ಏನೆಲ್ಲ ಮಾಡಿದ್ಲು, ಹೋರಾಟಗಾರರ ಜೊತೆ ಯಾಕೆ ಸೇರ್ಕೊಂಡ್ಲು, ಯಾರಿಗೆಲ್ಲ ಯಾಕೆ ಹಣ ಕೊಟ್ಲು, ಇದಕ್ಕೆಲ್ಲ ಒಂದು ವಿಷಯ ಇದೆ. ವಿಡಿಯೋನ ಕೊನೆವರೆಗೆ ನೋಡಿ. ಈಗ ಇಷ್ಟೆಲ್ಲ ಆದ್ಮೇಲೆ ನಾನೊಂದು ವಿಷಯ ಹೇಳಿದೆ ಅವಳಿಗೆ, ನೀನು ನನ್ನ ತಂಟೆಗೆ ಬಂದಾಗಿದೆ, ನಿನ್ನನ್ನ ಎಲ್ಲಿ ನೋಡ್ಕೋಬೇಕು ಅಲ್ಲಿ ನೋಡ್ಕೊಳ್ತೀನಿ ಅಂದೆ. ಅದ್ರ ಮೇಲೆ ನಾನು ಇವಳಿಂದ ನನ್ನ ಜನರನ್ನ ಬಿಟ್ಟೆ. ಇವಳು ಬೆಂಗಳೂರಲ್ಲಿ ಒಂದು Digitide ಅನ್ನೋ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇವಳು ಮಾಡ್ತಿರುವಂತಹ ಕಂಪನಿ ದೊಡ್ಡ ಕಂಪನಿ. ಈ ಕಂಪನಿಯಲ್ಲಿ ಇವಳು ಸುಮಾರು ವರ್ಷದಿಂದ ಕೆಲಸ ಮಾಡ್ತಿದ್ದಾಳೆ. ಆದ್ರೆ ಹೋರಾಟಗಾರರಿಗೆ ಎಲ್ರಿಗೂ ಏನ್ ಹೇಳ್ತಾಳೆ ಅಂತ ಹೇಳಿದ್ರೆ, ನಾನು ಇವಾಗ್ಲೂ ಎಕ್ಸಾಮ್ ಬರಿತಾ ಇದ್ದೀನಿ, ನನ್ನ ಮೇಲೆ ಕೇಸ್ ಇರೋದ್ರಿಂದ ನನಗೆ ಆ ಎಕ್ಸಾಮ್ ಕೊಡಕ್ ಆಗ್ತಾ ಇಲ್ಲ, ನನಗೆ ಬೇರೆ ಜಾಬ್ ನೋಡ್ಬೇಕು, ನನಗೆ ತುಂಬಾ ಸಮಸ್ಯೆ ಆಗಿದೆ, ನಿಶ್ಚಲ್ ಜೈನ ನನ್ನ ಮೇಲೆ ಕೇಸ್ ಹಾಕ್ಸಿದ್ದಾನೆ, ನಾನು ಹೋರಾಟಕ್ಕೆ ಬಂದು ಈ ರೀತಿ ಆಯ್ತು, ಮನೆಯವರು ನನಗೆ ಬೈತಾರೆ, ಇದನ್ನೆಲ್ಲ ಹೋರಾಟದವರಿಗೆ ಹೇಳಿರ್ತಾಳೆ. ಎಲ್ಲರೂ ಅದನ್ನ ನಂಬಿದ್ರು ಕೂಡ. ಜೊತೆಗೆ ಈ ಕಂಪನಿಯಲ್ಲಿ ಕೆಲಸ ಮಾಡ್ತಾ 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 ಇವಳು ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ಈ ಹೋರಾಟಗಾರರನ್ನ ಆ ಒಂದು 15,000 ರೂಪಾಯಿಗೆ ಟಾರ್ಗೆಟ್ ಮಾಡ್ಬಿಟ್ಟು ಎಲ್ರನ್ನು ಅಪಪ್ರಚಾರ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಅದರಲ್ಲಿ ಒಂದು ಮಾತು ಹೇಳ್ತಾಳೆ, ಏನಂತ ಹೇಳಿದ್ರೆ, ನಾನು ಬ್ರಾಹ್ಮಣಿಗೆ ಹುಟ್ಟಿದವಳು, ನನ್ನ ಶಾಪ ಬೇಗ ತಟ್ಟುತ್ತೆ, ನಾನು ಶಾಪ ಕೊಟ್ರೆ ಎಲ್ರು ನಾಶ ಆಗ್ಬಿಡ್ತಾರೆ, ಯಾಕಂತ ಹೇಳಿದ್ರೆ ಇವಳು ಬ್ರಾಹ್ಮಣಿಗೆ ಹುಟ್ಟಿದವಳು ಅಂತ. ಈ ಬ್ರಾಹ್ಮಣನಿಗೆ ಹುಟ್ಟಿದವಳು ಯಾವ ರೀತಿ ಕೆಲಸ ಮಾಡಿದಾಳೆ ಅಂತ ನಾನು ನಿಮ್ಗೆ ಹೇಳ್ತೀನಿ, ವಿಡಿಯೋನ ಕೊನೆವರೆಗೆ ನೋಡಿ. ಈಗ ಮುಖ್ಯವಾದ ವಿಚಾರ ಇದೆ ಇಡೀ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಇರೋದೇನಂತ ಹೇಳಿದ್ರೆ ಇದೇ ಒಂದು ವಿಷಯ. ಇದನ್ನ ಇವಾಗ ನಾನು ಹೇಳ್ತಾ ಇದ್ದೀನಿ. ಇವಳು ಕೆಲಸ ಮಾಡೋ ಕಂಪನಿ ಹೆಸರು Digitide ಅಂತ ಹೇಳ್ಬಿಟ್ಟು. ನಾನಿವತ್ತು ಈ Digitide ಕಂಪನಿ ಯಾರಿಗೆ ಸೇರಿದ್ದು, ಇದರಲ್ಲಿ ಏನೆಲ್ಲ ಕೆಲಸ ನಡೀತಾ ಇದೆ, ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ನಿಮಗೆ ನಿಮ್ ಮುಂದೆ ಇಡ್ತೀನಿ. ಅದ್ರ ಮೇಲೆ ಅದ್ರದ್ದು ಎಲ್ಲಾ ಮಾಹಿತಿ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೀವು ಓದ್ಕೋಬಹುದು. ಯಾಕಂದ್ರೆ ತುಂಬಾ ದೊಡ್ಡದಾಗಿದೆ, ಅದನ್ನ ನಿಮಗೆ ಓದಿ ಹೇಳಕ್ಕೂ ಆಗಲ್ಲ, ಯಾಕಂದ್ರೆ ವಿಡಿಯೋ ಬಹಳಷ್ಟು ಲೆಂತ್ ಜಾಸ್ತಿ ಆಗ್ಬೋದು. ಆದ್ರೆ Digitide ಕಂಪನಿ ಯಾರ್ದು, ಅದು ನಮಗೆ ಇವತ್ತು ಬೇಕಾಗಿರೋದು ಬಹಳ ಮುಖ್ಯವಾದಂತ ವಿಷಯ. ಅದನ್ನ ಇವತ್ತು ನಾವು ನಿಮ್ ಮುಂದೆ ಇಡ್ತಾ ಇದೀವಿ. ಈ Digitide ಕಂಪನಿ ಏನಿದೆ ಇದು ಬೆಂಗಳೂರಲ್ಲಿದೆ. ಈ Digitide ಕಂಪನಿಯಲ್ಲಿ ಈ ನಮ್ಮ ಅನಿತಾ ಕಾಸರಗೋಡು ಕೆಲಸ ಮಾಡ್ತಾ ಇದ್ದಾಳೆ. ಮುಖ್ಯವಾದ ವಿಷಯ ಏನಂದ್ರೆ, ಅಲ್ಲಿ ಇವಳು ಕೆಲಸ ಮಾಡ್ತಾ ಇರೋದು ವಿಷಯ ಅಲ್ಲ, ಆದ್ರೆ ಆ Digitide ಕಂಪನಿನ ನಡೆಸ್ತಾ ಇರೋದು ಯಾರು, ಇದು ಬಹಳ ಮುಖ್ಯವಾದ ವಿಷಯ. ಇದೇ ನಾನು ಹೇಳಿದ್ದು, ವಿಡಿಯೋನ ಕೊನೆವರೆಗೆ ನೋಡಿ ಅಂತ. ಇವತ್ತು ಇವಳ ಬಣ್ಣ ನಾನು ಬಯಲ್ ಮಾಡಿದ್ದೀನಿ. ವೀರೇಂದ್ರ ಜೈನನ ಮತ್ತೊಂದು ಮುಖವಾಡ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. Digitide ನ ಮಾಲೀಕ ಇದೇ ನಮ್ಮ ಶ್ರೀ ಕ್ಷೇತ್ರ ಮಂಜುನಾಥ ದೇವಸ್ಥಾನ ನಡೆಸುತ್ತಿರುವಂತಹ ವೀರೇಂದ್ರ ಹೆಗ್ಗಡೆಯ ಕುಟುಂಬ. ವೀರೇಂದ್ರ ಹೆಗ್ಗಡೆಯ ಮಗಳು ಈ ಒಂದು ಸಂಸ್ಥೆಗೆ ಮಾಲೀಕಳಾಗಿದ್ದಾಳೆ. ಇವತ್ತು ನೀವು ಯೋಚನೆ ಮಾಡಿ, ಈ ಅನಿತಾ ಕಾಸರಗೋಡು ಇಷ್ಟು ವರ್ಷ ಸೌಜನ್ಯಳಿಗೆ ನ್ಯಾಯ ಕೊಡಿಸ್ತೀನಂತ ಹೇಳ್ತಾ ಇದ್ದವಳು ಇವತ್ತು ಅವರಿಗೆಲ್ರಿಗೂ ಶಾಪ ಇಡ್ತಾ ಇರೋಳು ಇವಳು, ಬ್ರಾಹ್ಮಣನಿಗೆ ಹುಟ್ಟಿದವಳು. ಇವಳು ಎಂತ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ರೆ, ಅವ್ರದೇ ಕಂಪನಿಯಲ್ಲಿ ಕೆಲ್ಸಕ್ಕಿದ್ದಾಳೆ. ಇದೇ Digitide ಕಂಪನಿಯಲ್ಲಿ ಈ ಅನಿತಾ ಕಾಸರಗೋಡು ಕೆಲ್ಸಕ್ಕಿದ್ದಾಳೆ. ಸೌಜನ್ಯಳ ವಿಚಾರದಲ್ಲಿ ಇವಳು, ನಾನು ಮಹೇಶ್ ಶೆಟ್ಟಿ ಜೊತೆ ಇದ್ದೀನಿ, ನಾನು ಕುಸುಮಕ್ಕ ಜೊತೆ ಇದ್ದೀನಿ, ನನಗೆ ಹೋರಾಟದವರೆಲ್ಲ ಡೋಂಗಿಗಳು, ಯಾರು ಸರಿ ಇಲ್ಲ, ಎಲ್ರದ್ದು ಬಣ್ಣ ಬಯಲು ಮಾಡ್ತೀನಿ ಅಂತ ಹೇಳ್ದವಳು ಇವಳು. ಎಲ್ರನ್ನು ನಂಬಿಸ್ಕೊಂಡು ಇಲ್ಲಿ ಆಗುವ ಎಲ್ಲಾ ಮಾಹಿತಿಗಳನ್ನ ಈ ಅತ್ಯಾಚಾರಿಗಳಿಗೆ ಕೊಡೋವಳು ಇವಳು. ಇವತ್ತು ಇವಳದು ಮುಖವಾಡನ ನಿಮ್ಮ ಮುಂದೆ ತಂದಿದ್ದೀನಿ.
ನೋಡಿ, ಇವಳು ಏನ್ ಅನ್ಕೊಂಡ್ಲಂದ್ರೆ, ಇವಳು ಮಾಡ್ತಾ ಇರುವ ಕಂಪನಿಯ ಹೆಸರು, ಅವಳು ಯಾವ ಕಂಪನಿಯಲ್ಲಿ ಏನು ಮಾಡ್ತಾಳೆ ಅದನ್ನ ಇವಳು ಯಾರಿಗೂ ಹೇಳಿರ್ಲಿಲ್ಲ. ಆದ್ರೆ ಮೊನ್ನೆ ಇವಳು ನನ್ನ ತಂಟೆಗೆ ಯಾವಾಗ ಬಂದ್ಲು, ಆವಾಗ ನಾನು ಇವಳನ್ನ ಪತ್ತೆ ಹಚ್ಚಿದೆ, ಇವಳು ಇಂಥದೇ ಕಂಪನಿಯಲ್ಲಿ ಕೆಲಸ ಮಾಡೋದು ಅಂತ. ಅವಳದು ಕುತ್ತಿಗೆಗೆ ಹಾಕೊಂಡಿರೋ ಆ ಒಂದು ಟ್ಯಾಗ್ ಏನಿದೆ ಅದನ್ನು ನೀವು ನೋಡಬಹುದು. ಅವಳೊಂದು ವಿಡಿಯೋ ಮಾಡಿ ಹಾಕಿರ್ತಾಳೆ. ಆ ವಿಡಿಯೋನ ಅವಳು ಅದೇ ಆಫೀಸಲ್ಲಿ ಕೂತ್ಕೊಂಡು ಮಾಡ್ತಾಳೆ. ಅಲ್ಲಿ ಆಫೀಸ್ನಲ್ಲಿರುವಂತಹ ಈ ಹೆಗ್ಗಡೆ ಕುಟುಂಬದವರಿಗೆ ಎಲ್ರಿಗೂ ಗೊತ್ತಿದೆ ಈ ಅನಿತಾ ಕಾಸರಗೋಡು ಯಾರು ಅಂತ. ಇವಳ ಮೇಲೆ ಮೊದಲೇ ನಾನು ಹೇಳ್ದಾಗೆ ಇವಳ ಮೇಲೆ ಇವರೇ ಕೇಸ್ ಹಾಕಿಸ್ತಾರೆ, ಎಲ್ರನ್ನ ನಂಬಿಸ್ತಾರೆ. ಧರ್ಮಸ್ಥಳದ ವಿಚಾರದಲ್ಲಿ ಇವಳ ಹತ್ರ ಅವರೇ ಪೋಸ್ಟ್ ಹಾಕಿಸ್ತಾರೆ, ಅವರೇ ವಿಡಿಯೋ ಮಾಡಿಸ್ತಾರೆ. ದೇವಸ್ಥಾನದ ವಿಚಾರದಲ್ಲಿ ಕಮ್ಯುನಿಸ್ಟ್ ಪಾರ್ಟಿಗಳನ್ನ ತರ್ತೀವಿ ಅಂತ ನೀನ್ ಹೇಳಬೇಕು, ಆ ರೀತಿಲಿ ನೀನು ಪೋಸ್ಟ್ ಮಾಡಬೇಕು, ಅದ್ರ ಮೇಲೆ ನಿನ್ ಮೇಲೆ ನಾವು ಕೇಸ್ ಹಾಕಿಸ್ತೀವಿ, ಅದನ್ನ ದೊಡ್ಡ ರೀತಿಲಿ ನಾವು ನ್ಯೂಸ್ ಮಾಡಿಸ್ತೀವಿ, ಮಹೇಶ್ ಶೆಟ್ಟಿದು ಟಾರ್ಗೆಟ್ ದೇವಸ್ಥಾನ ಅಂತ ಹೇಳ್ತೀವಿ ಅಂತ ಇವಳಿಗೆ ಹಣ ಕೊಟ್ಟು ಇವಳನ್ನ ಖರೀದಿ ಮಾಡ್ತಾರೆ. ಮೊನ್ನೆ ಅಷ್ಟೇ ಬೆಂಗಳೂರಲ್ಲಿ ಇವಳಿಗೆ ದೊಡ್ಡ ಒಂದು ಫ್ಲಾಟ್ ಕೂಡ ಸಿಗುತ್ತೆ. ಆವಾಗ ಅವಳು ಹೇಳ್ತಾಳೆ, ನಾನು ಕಷ್ಟಪಟ್ಟು ದುಡ್ದೆ, ತಾಯಿಯ ಚಿನ್ನನ ಅಡವಿಟ್ಟು ನಾನು ಮನೆ ಕಟ್ಟಿದೆ ಅಂತ ಹೇಳ್ತಾಳೆ. ಇದಕ್ಕಿಂತ ಹಿಂದೆ ಒಂದು ಸಣ್ಣ ಮನೆ ಇತ್ತಂತೆ. ಇವತ್ತಿನ ದಿವಸ ಇವಳ ಹತ್ರ ದೊಡ್ಡ ಮನೆ ಇದೆ. ಮನೆ ಎಲ್ರು ಮಾಡ್ತಾರೆ. ಆದ್ರೆ ಇವ್ರು ಹೇಳೋ ಪ್ರಕಾರ ಏನಂತ ಹೇಳಿದ್ರೆ, ಸೌಜನ್ಯ ತಾಯಿ ಮನೆ ಕಟ್ಟಬಾರ್ದು, ಇವರೆಲ್ಲ ಮನೆ ಕಟ್ಟಬಹುದು. ಮನೆ ಯಾರು ಕಟ್ಟಲ್ಲ ಹೇಳಿ? ಇವತ್ತಿನ ದಿವಸ ಯಾರು ಮನೆ ಕಟ್ಟಲ್ಲ? ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದವನು ಅವನೊಂದು ಆಸೆ ಇರುತ್ತೆ, ಒಂದೊಂದು ಕನಸಿರುತ್ತೆ, ಮನೆ ಕಟ್ಟಬೇಕು ಅಂತ. ಮನೆಯಲ್ಲಿ ಯಾರು ಸಾಯ್ತಾರೆ, ಯಾರು ಬಿಡ್ತಾರೆ, ಅದನ್ನ ಯಾರು ಯೋಚನೆ ಮಾಡಲ್ಲ. ಬದುಕಿದ್ದವರು ಅವರಿಗೆ ಬೇಕಾದದನ್ನ ತಗೊಳ್ತಾರೆ, ಬೇಕಾದದನ್ನ ಮಾಡ್ತಾರೆ. ಮನೇಲಿ ಯಾರು ಸತ್ತೋದ್ರು ಅವರಿಗೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಯಾರು ಕೂಡ ಬೀದಿಲಿ ಮಲ್ಕೊಳ್ಳಲ್ಲ. ಈ ಕಚಡಗಳು ಏನ್ ಹೇಳೋದಂತ ಹೇಳಿದ್ರೆ, ಸೌಜನ್ಯ ತಾಯಿ ಮಾಡಿ ಮನೆ ಕಟ್ಟಿದ್ದಾರೆ, ಎಷ್ಟ್ ಎಲ್ಲಿಂದ ಹಣ ಬಂತು ಅಂತ ನಾವು ಅದನ್ನೇ ಹೇಳ್ತಾ ಇರೋದು. ಇವಳು ನನ್ನ ಹತ್ರ ಹಣ ಇಲ್ಲ, ನಂದು 15,000 ಕೊಡ್ಸಿ ಅಂತ ಹೇಳ್ಬಿಟ್ಟು ಎಲ್ಲಾ ಹೋರಾಟಗಾರರನ್ನ ಬೈತಾಳೆ. ಇವಳಿಗೆ ಹಣನೇ ಇಲ್ಲ ಅಂತ ಹೇಳಿದ ಮೇಲೆ 15,000ಕ್ಕೆ ಇವಳು ಎಷ್ಟು ಅಳ್ತಾಳೆ ಅಂತ ಹೇಳಿದ ಮೇಲೆ ಇವಳಿಗೆ ಇಷ್ಟು ದೊಡ್ಡ ಮನೆ ತಗೊಳ್ಳೋಷ್ಟು ಕೆಪಾಸಿಟಿ ಎಲ್ಲಿಂದ ಬರುತ್ತೆ? ಗಂಡನ ಜೊತೆ ಇಲ್ಲ ಅಂತ ಹೇಳ್ತಾಳೆ, ಗಂಡ ಸಪರೇಟ್ ಇರೋದಂತ ಹೇಳ್ತಾಳೆ. ಇವ್ರದ್ದು ಎಲ್ಲ ಫ್ಯಾಮಿಲಿಗಳು ಧರ್ಮ ಸಂರಕ್ಷಣೆಗೆ ಹೋಗ್ತಾರೆ. ಒಬ್ಬ ಪ್ರೊಫೆಸರ್ ಶ್ರೀನಾಥ್ ಅನ್ನೋನು ಕೂಡ ಕಾಸರಗೋಡಲ್ಲಿ ಇದ್ದಾನೆ. ಅವನು ಇವಾಗ ರಿಟೈರ್ಡ್ ಆಗಿದ್ದಾನೆ. ಅವನು ಇವಳದು ಸಂಬಂಧಿಕ. ಅಲ್ಲಿ ನಡೆಯುವಂತಹ ಎಲ್ಲಾ ಮೀಟಿಂಗ್ನ ಹರ್ಷೇಂದ್ರ, ಈ ವೀರೇಂದ್ರ ಜೈನ ಇವರೆಲ್ಲ ಇದೇ ಕಾಸರಗೋಡಿಗೆ ಬರ್ತಾರೆ. ಅಲ್ಲಿ ಒಂದು ಸ್ವಾಮೀಜಿ ಕೂಡ ಇದ್ದಾನೆ. ಆ ಸ್ವಾಮೀಜಿ ಮುಂದೆ ಕೂತ್ಕೊಂಡು ಇವರೆಲ್ಲ ತೀರ್ಮಾನಗಳು ಮಾಡ್ತಾರೆ. ಅದಕ್ಕೆ ಎಲ್ಲ ಬೆಂಬಲ ಕೊಡೋದು, ಆ ಎಲ್ಲ ಮೀಟಿಂಗ್ ನ ಅರೇಂಜ್ ಮಾಡೋದು ಇವಳ ಸಂಬಂಧಿಕ ಪ್ರೊಫೆಸರ್ ಶ್ರೀನಾಥ್. ನೋಡಿ, ಇವಳ್ದು ಎಲ್ಲ ಕುಟುಂಬಸ್ಥರು ಅಂದ್ರೆ ಇವಳು ಹೇಳ್ತಾಳೆ, ನಾವು ಬ್ರಾಹ್ಮಣರು, ನಾನು ಬ್ರಾಹ್ಮಣಗೆ ಹುಟ್ಟಿದ್ದು ಅಂತ ಹೇಳ್ತಾಳೆ. ಹೋರಾಟದಲ್ಲಿ ಇರುವಂತವರಿಗೆ ನನ್ನ ಶಾಪ ಅಂತ ಹೇಳ್ತಾಳೆ. ನಾನು ಅವತ್ತು ಹೇಳಿದ್ದೆ, ನಿನ್ನ ಶಾಪ ನಂದೊಂದು ಕೂದಲಿಗೆ ಸಮ ಅಂತ. ಆ ಶಾಪಕ್ಕೆ ಆ ಶಾಪ ನಮಗೆ ತಟ್ಟೋದ್ರಕ್ಕಿಂತ ಮುಂಚೆ ಅಲ್ಲಿ ಅಣ್ಣಪ್ಪ ಕೂತ್ಕೊಂಡಿದ್ದಾನೆ. ಅವನಿವತ್ತು ಇವ್ರದ್ದು ಬಂಡವಾಳನ ನಿಮ್ ಮುಂದೆ ಇಟ್ಟಿದ್ದಾನೆ. ಸೌಜನ್ಯ ಶಕ್ತಿ ನಮ್ ಜೊತೆ ಇದೆ. ನಾವು ನಿಮ್ಮಂತ ಈ ಪುಟಗೋಸಿ ನಾಲಾಯಕರುಗಳು, ಅತ್ಯಾಚಾರಿಗಳದ್ದು, ಏಳ್ ತಿನ್ನೋರ್ದು ಶಾಪಕ್ಕೆ ನಾವು ಬಗ್ಗೋರಲ್ಲ. ನಮ್ಮ ವಿಚಾರಕ್ಕೆ ನೀವು ಬಂದಾಗಿದೆ, ನಮ್ಮ ತಂಟೆಗೆ ಬಂದಾಗಿದೆ. ಅದಕ್ಕೋಸ್ಕರ ನಾವು ಇವತ್ತು ನಿಮ್ಮ ಬಂಡವಾಳನ ಎಲ್ಲರ ಮುಂದೆ ಇಟ್ಟಿದ್ದೀವಿ. ಈ Digitide ಕಂಪನಿ SKDRDP ಏನು ಸಂಘ ಇದೆ, ಈ ಸಂಘ ಸಂಸ್ಥೆಯಲ್ಲಿ ಬರುವಂತಹ ಹಣನ ಇವರು ಇದರಲ್ಲಿ ಬ್ಲ್ಯಾಕ್ ಮನಿನ ವೈಟ್ ಮಾಡ್ತಾ ಇದ್ದಾರೆ. ಈ ಕಂಪನಿ ಮೇಲೆ ಇಡಿ ರೈಡ್ ಮಾಡಬೇಕು. ನಾನು ಮುಖ್ಯವಾಗಿ ಹೇಳೋದು ಸಿಬಿಐ ಅವರಿಗೆ ನಾನೊಂದು ವಿಚಾರನ ಕೊಡ್ತಾ ಇದ್ದೀನಿ ಇವತ್ತು. ಇವ್ರ ಮೇಲೆ ಇಡಿ ರೈಡ್ ಮಾಡಿಸಿ. ಬೇರೆ ದೇಶದ ಕಂಪನಿ ಇಲ್ಲಿ ಇವರು ನಡೆಸ್ತಾ ಇದ್ದಾರೆ, ಅದರಲ್ಲಿ ಬ್ಲ್ಯಾಕ್ ಮನಿನ ವೈಟ್ ಮಾಡ್ತಾ ಇದ್ದಾರೆ. ಆ ಒಂದು ಬ್ಯಾಂಕ್ ಮುಖಾಂತರ ನಡೆಯುವಂತಹ ಈ ಒಂದು ಹಣಕಾಸು ಯೋಜನೆಯ ಅಡಿಯಲ್ಲಿ ಇವಳು ಅನಿತಾ ಕಾಸರಗೋಡನ್ನ ಕೆಲಸಕ್ಕಿಟ್ಟಿದ್ದಾರೆ. ಇದೇ ಇವತ್ತಿನ ಮುಖ್ಯವಾದ ವಿಚಾರ. ನಾನು ಬೇಕಾಗುವಂತಹ ಎಲ್ಲ ಫೋಟೋಗಳನ್ನ ಇದರಲ್ಲಿ ತೋರಿಸಿದ್ದೀನಿ. ಜೊತೆಗೆ ಆ Digitide ಕಂಪನಿಯ ಎಲ್ಲಾ ಮಾಹಿತಿನ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಹಾಕಿದ್ದೀನಿ. ದಯವಿಟ್ಟು ಇವತ್ತಿನ ದಿವಸ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದ. ನಾವು ಮತ್ತಷ್ಟು ಸತ್ಯ ಇರುವಂತಹ ವಿಷಯನ ನಿಮ್ ಮುಂದೆ ತಂದೆ ತರ್ತೀನಿ. ಇವಳ ಬಂಡವಾಳ ನಾನು ಮತ್ತೆ ನಿಮ್ ಮುಂದೆ ಇಡ್ತೀನಿ. ಇವತ್ತಿನ ದಿವಸ ಈ ವೀರೇಂದ್ರ ಜೈನನ ಮತ್ತೊಂದು ಮುಖವಾಡ ಇವಳು ಕಳಚಿ ನಿಮ್ ಮುಂದೆ ಇಟ್ಟಿದ್ದಾಳೆ. ನೀನು ಈ ಅನಿತಾ ಕಾಸರಗೋಡಿಗೆ ನಾನು ಹೇಳ್ತಿರೋದೇನಂದ್ರೆ, ನೀನು ಮುಖಕ್ಕೆ ಎಷ್ಟೇ ಬಣ್ಣ ಹಚ್ಕೊಂಡ್ರು ಇವತ್ತು ನಿನ್ನ ಬಣ್ಣ ಹೊರಗೆ ಬಿದ್ದಿದೆ. ನೀನಿನ್ನು ನಿನ್ನ ಮುಖಕ್ಕೆ ಆ ಪುಟ್ಟಿ ಪೌಡರ್ನ ಹಾಕಿದ್ರು ನಿನ್ನ ಮುಖದ ಬಂಡವಾಳ ಚೇಂಜ್ ಮಾಡಕ್ಕಾಗಲ್ಲ. ನಿನ್ನ ಬಣ್ಣ ಇವತ್ತು ಬಯಲಾಗಿದೆ. ಎಲ್ರಿಗೂ ಒಳ್ಳೇದಾಗ್ಲಿ. ಸೌಜನ್ಯ ಹೋರಾಟದಲ್ಲಿ ಬಂದು ಈ ರೀತಿ ಅನಾಚಾರ ಮಾಡಿ, ಈ ರೀತಿ ನೀವು ಅತ್ಯಾಚಾರಿಗಳಿಗೋಸ್ಕರ ಕೆಲಸ ಮಾಡೋರು ನೀವು ಯಾವತ್ತೂ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ನಿಮ್ಮನ್ನ ಯಾವತ್ತೂ ಸೌಜನ್ಯ ಬಿಡಲ್ಲ. ನೀವು ಯಾವತ್ತೂ ಒಳ್ಳೆಯವರಾಗಕ್ಕಾಗಲ್ಲ. ನಿಮ್ಮ ಕುಟುಂಬಸ್ಥರು ಎಲ್ರೂ ಇದಕ್ಕೆ ನಿಮಗೆ ಸಹಕಾರ ಮಾಡ್ತಿರುವಂತ ನಿಮ್ಮ ಎಲ್ಲಾ ಕುಟುಂಬಸ್ಥರು ಸರ್ವನಾಶ ಆಗಿ ಹೋಗ್ತಾರೆ. ಇದು ಒಂದು ಶೆಟ್ಟಿಯ ಶಾಪ. ನೀವ್ ಹೇಳ್ತೀರಲ್ಲ, ನಾನು ಬ್ರಾಹ್ಮಣಿಗೆ ಹುಟ್ಟಿದವಳು, ನನ್ನ ಶಾಪ ಶೆಟ್ರುಗಳಿಗೆ ತಟ್ಟುತ್ತೆ ಅಂತ ಇವಳು ಹೇಳಿದ್ದಾಳೆ. ಶೆಟ್ರುಗಳಿಗೆ ನಿನ್ನಂತ ಪುಟ್ಗೋಸಿಗಳದ್ದು ಶಾಪ ತಟ್ಟಲ್ಲ. ನಾವು ನಿನ್ನಂತ ಪುಟ್ಗೋಸಿಗಳಿಗೆ ನಮ್ದೊಂದು ಮೈಯಲ್ಲಿರುವ ರೋಮನ ತೆಗೆದು ಬಿಡ್ತೀವಿ. ಆ ಶಾಪ ನಿಮಗೆ ರಿಟರ್ನ್. ಆ ಕರ್ಮ ಇವತ್ತು ನಿಮ್ಮನ್ನ ಬಿಡಲ್ಲ. ಆ ಹೆಣ್ಣುಮಗಳ ಆತ್ಮ ಇವತ್ತು ನಿನ್ನ ಹಿಂದೆ ಬಿದ್ದಿದೆ. ಇನ್ನು ನಿನ್ನ ಮುಂದೆ ನಿನ್ನ ಆಟ ಯಾವುದು ನಡೆಯಲ್ಲ. ನೀನು ಇಷ್ಟರವರೆಗೆ ಏನೆಲ್ಲ ಆಟ ಆಡಿದೆಯಲ್ಲ, ಅದ್ರದ್ದೆಲ್ಲ ಬಂಡವಾಳ ಇವತ್ತು ನಿನ್ನ ಮುಂದೆ ಇಟ್ಟಿದ್ದೀನಿ. Digitide ಕಂಪನಿಯಲ್ಲಿ ಕೆಲಸ ಮಾಡುವ ಈ ಅನಿತಾ ಕಾಸರಗೋಡಿನ ಎಲ್ಲ ಬಣ್ಣ ಬಯಲಾಗಿದೆ. ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದ.